ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು VB Mallappa. ಇತ್ತೀಚಿನ ದಿನಗಳಲ್ಲಿ ನಾಟಕ ಪ್ರದರ್ಶನ ಮರೆಯಾಗುತ್ತಿವೆ: ವೈ.ಡಿ. ಅಣ್ಣಪ್ಪ. ಹರಪನಹಳ್ಳಿ ತಾಲೂಕಿನ ಗುಂಡಗತ್ತಿ ಗ್ರಾಮದಲ್ಲಿ ಆಂಜನೇಯ ಸ್ವಾಮಿ ಹಾಗೂ ನೂತನ ಬಸವೇಶ್ವರ ಸ್ವಾಮಿಯ ಕಾರ್ತಿಕೋತ್ಸವ ದಿನಾಂಕ 20-11-2025ರ ಗುರುವಾರದಂದು ಸಂಜೆ ನೆರವೇರಿತು. ರಾತ್ರಿ 8 ಗಂಟೆಗೆ ಆಂಜನೇಯ ಸ್ವಾಮಿಯ ಹೂವಿನ ಅಡ್ಡಪಲ್ಲಕ್ಕಿ ಉತ್ಸವ, ರಾತ್ರಿ 10 ಗಂಟೆಗೆ ರಸಮಂಜರಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಬಿಡಿಸಿಸಿ ಬ್ಯಾಂಕ್ ನಿರ್ದೇಶಕ ವೈ.ಡಿ. ಅಣ್ಣಪ್ಪ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ, ಪ್ರತಿ ವರ್ಷ ಗುಂಡಗತ್ತಿ ಗ್ರಾಮದಲ್ಲಿ ಆಂಜನೇಯ ಕಾರ್ತಿಕೋತ್ಸವ ಅದ್ಧೂರಿಯಾಗಿ ನೆರವೇರುತ್ತದೆ. ನಾವು ಚಿಕ್ಕವರಿದ್ದಾಗ ಪ್ರತಿಯೊಂದು ಊರಿನ ಜಾತ್ರೆಗಳಲ್ಲಿ ನಾಟಕ ಪ್ರದರ್ಶನ ನಡೆಯುತ್ತಿದ್ದವು. ಇತ್ತೀಚೆಗೆ ನಾಟಕ ಪ್ರದರ್ಶನ ಮರೆಯಾಗುತ್ತಿವೆ. ಮುಂದಿನ ದಿನಗಳಲ್ಲಿ ಯುವಕರು ನಾಟಕಗಳ ಪ್ರದರ್ಶನ ನೀಡುವಂತಾಗಬೇಕು. ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಬೇಕು. ಮುಂದಿನ ದಿನಗಳಲ್ಲಿ ಆರೋಗ್ಯ ಸಂಪತ್ತು ನೀಡಲಿ, ಉತ್ತಮ ಮಳೆ ಬೆಳೆ ಆಗಲಿ, ನಿಮ್ಮೆಲ್ಲರಿಗೂ ಆಂಜನೇಯ ಸ್ವಾಮಿ ಆಶೀರ್ವದಿಸಲಿ ಎಂದು ಹೇಳಿದರು. ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಕಣಿವೆಳ್ಳಿ ಮಂಜುನಾಥ ಮಾತನಾಡಿ, ಇಂದಿನ ದಿನಗಳಲ್ಲಿ ವೃತ್ತಿ ರಂಗಭೂಮಿ ಮತ್ತು ನಾಟಕಗಳು ಮರೆಯಾಗುತ್ತಿವೆ. ಅವುಗಳನ್ನು ನಾವು ಉಳಿಸಿ ಬೆಳೆಸಬೇಕಾಗಿದೆ. ಚಿತ್ರರಂಗವೂ ಸಹ ವೃತ್ತಿ ರಂಗಭೂಮಿಯ ಜೊತೆಯಲ್ಲಿಯೇ ಬಂದಿದೆ. ಅಂತಹ ಕಾರ್ಯಕ್ರಮಗಳು ಈಗ ಮರೆಯಾಗುತ್ತವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಆಂಜನೇಯ ಸ್ವಾಮಿ ಸೇವಾ ಸಮಿತಿ ಅಧ್ಯಕ್ಷ ಅಂಜಿನಪ್ಪ, ಕಾರ್ಯದರ್ಶಿ ಬಿ ಮಂಜಪ್ಪ, ಎಂ ಕೋಟಪ್ಪ, ನಾಗನಗೌಡ ಪಾಟೀಲ್, ಅಂತಾರಾಷ್ಟ್ರೀಯ ಕ್ರೀಡಾಪಟು ಹಾಲೇಶ್, ಬಂದೋಳ್ ಬಸವರಾಜ್, ಬಿ ಸಿದ್ದಪ್ಪ, ಶಿಕ್ಷಕ H Nagaraj, B Basavaraj, Nagarajappa, K Chandru, D Ningaraj, K Girish, S Suresh, K Channabasappa, M Sangamesh, B Kotresh, K Shambhulinga, BP Raju, K Puneeth, ಊರಿನ ಗ್ರಾಮಸ್ಥರು ಹಾಗೂ ಭಕ್ತರು ಹಾಜರಿದ್ದರು. ವರದಿ ಮಹೇಶ್ ಅರಸೀಕೆರೆ.
ಅಂದ್ರೆ ನಮ್ಮ ಯುವಕರೆಲ್ಲರೂ ಅದು ಮುಂಚೆ ಹೋಗ್ತಾ ಇದ್ದಾವೆ. ಖಂಡಿತ ಅವನ್ನ ನಾವು ಎಲ್ಲರೂ ಯುವಕರು ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಎಲ್ಲ ಊರುಗಳ ಹಬ್ಬಗಳಲ್ಲಿ ನಮ್ಮ ನಮ್ಮ ಊರಲ್ಲಿ ನಾಟಕಗಳನ್ನು ಆಡ್ಬೇಕಾಗ್ತದೆ. ನಾಟಕ ಇರ್ಬೋದು, ಈ ಥರ ಆರ್ಕೆಸ್ಟ್ರಾ ಇರ್ಬೋದು, ಇವೆಲ್ಲ ಒಂದು ಖುಷಿ ಕೊಡುವಂಥ ಕಾರ್ಯಕ್ರಮ ಇರೋದ್ರಿಂದ ಈ ಆಂಜನೇಯ ಸ್ವಾಮಿ ಮುಂದಿನ ದಿನಗಳಲ್ಲಿ ನಿಮ್ಮೆಲ್ಲರಿಗೂ ಒಂದು ಒಳ್ಳೆಯ ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕೊಡಲಿ. ತದನಂತರ ನಮ್ಮ ಭಾಗದಲ್ಲಿ ಏನು ಹೆಚ್ಚು ಮಳೆ ಬೆಳೆ ಸಂಪತ್ತನ್ನು ನಮ್ಮ ಆಂಜನೇಯ ಸ್ವಾಮಿ ಕರುಣಿಸಲಿ ಅಂತ ಹೇಳಿ, ಮತ್ತೆ ಈ ಕಾರ್ಯಕ್ರಮ ಇದೇ ರೀತಿ ಎಲ್ಲ ಗ್ರಾಮಗಳಲ್ಲಿ ನಡೀಲಿ ಅಂತ ಹೇಳಿ ನನಗೆ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
KA 17 B 4337, KA 17 B 4337 car ದಯಮಾಡಿ ಇಲ್ಲಿ ಟ್ರಾಫಿಕ್ ತುಂಬಾ ತೊಂದರೆ ಕೊಡ್ತಾ ಇದೆ, ದಯಮಾಡಿ ತೆಗೀರಿ. KA 17 B 4337.
ಅದೇ ರೀತಿ ಗ್ರಾಮದಲ್ಲಿ, ನಮ್ಮ ಗುಂಡಗತ್ತಿ ಗ್ರಾಮದಲ್ಲಿ ಸದಾ ನಾಟಕ, ಕಲೆ ಮತ್ತು ಪ್ರೋತ್ಸಾಹ ನೀಡ್ತಾ ಬಂದಿದ್ದೀವಿ. ಅದೇ ರೀತಿ ನಮ್ಮ ಮಧ್ಯದಲ್ಲಿ ಒಬ್ಬರು ಅಂತಾರಾಷ್ಟ್ರೀಯ ಕ್ರೀಡಾಪಟು ಹಾಲೇಶ್ ಅವರು ಈ ಕಾರ್ಯಕ್ರಮ
ಕೆಲಸ. ಯಾಕಂತ ಹೇಳಿದ್ರೆ, ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಬೇಕಾದ್ರೆ ಎಲ್ಲಾ ಜಾತಿ ಜನಾಂಗವನ್ನ ಸಹಕರಿಸಿಕೊಂಡು ಮತ್ತೆ ಅವರನ್ನ ಮನೋರಂಜನೆಗೆ ಒಳಪಡಿಸ್ತಕ್ಕಂಥ ಒಂದು ಕೆಲಸ ಬಹಳ ಕಷ್ಟಕರವಾಗಿರುವಂಥದ್ದು. ಅಂಥದ್ದನ್ನು ಆಯೋಜನೆ ಮಾಡಿರ್ತಕ್ಕಂಥ ಈ ಒಂದು ಯುವಕರಿಗೆ ಮೊದಲನೇದಾಗಿ ನಾನು ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ, ಇವತ್ತಿನ ದಿನಗಳಲ್ಲಿ ವೃತ್ತಿ ರಂಗಭೂಮಿ ಮತ್ತು ನಾಟಕ ಅನ್ನುವಂಥ ಕಲೆ ಮರೆಮಾಚಿ ಹೋಗ್ತಾ ಇದೆ. ಅವುಗಳನ್ನ ಉಳಿಸಬೇಕಾಗಿದೆ, ಬೆಳೆಸಬೇಕಾಗಿದೆ. ಯಾಕಂತಂದ್ರೆ ನಮಗೆ ಚಿತ್ರರಂಗ ಕೂಡ ವೃತ್ತಿ ರಂಗಭೂಮಿಯ ಜೊತೆ ಜೊತೆಯಲ್ಲೇ ಬಂದಿರತಕ್ಕಂಥದ್ದು. ಅಂತ ಕಾರ್ಯಕ್ರಮಗಳು ಇವತ್ತು ಹಾಸುಹೊಕ್ಕಾಗಿ ನಡಿಬೇಕಾಗಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ಇದನ್ನ ಪ್ರೇಕ್ಷಕರಿಗಾಗಿ ಮತ್ತು ನಮ್ಮ ಈ ಭಾಗದ ಎಲ್ಲ ಸಾರ್ವಜನಿಕರಿಗೆ ರಸದೌತಣವನ್ನು ಉಣಬಡಿಸಿರ್ತಕ್ಕಂಥ ಈ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲರೂ ಕೂಡ ಸಹಕರಿಸಬೇಕು ಮತ್ತು ಯಾವುದೇ ತರದ ಅಹಿತಕರ ಘಟನೆ ಈ ಒಂದು ಕಾರ್ಯಕ್ರಮದಲ್ಲಿ ನಡೀಬಾರದು. ಅದನ್ನು ಸಹಕರಿಸಿಕೊಂಡು ಈ ಒಂದು ಕಾರ್ಯಕ್ರಮವನ್ನು ಸಾಂಗೋಪಾಂಗವಾಗಿ ನೆರವೇರಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನನ್ನನ್ನು ಕರೆಸಿ ಈ ವೇದಿಕೆಯಲ್ಲಿ ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು.
ರಾಜ್ಯ, ರಾಷ್ಟ್ರದ ಮಟ್ಟದವರೆಗೂ, ಅಂತಾರಾಷ್ಟ್ರದ ಮಟ್ಟದವರೆಗೂ ಭಾಗವಹಿಸಿ ಇವತ್ತು ವಿಜೇತ ಆಗಿದ್ದಾರೆ ಅಂತ ಹೇಳಿದ್ರೆ, ಎಲ್ಲೋ ಒಂದು ಕಡೆ ದೇವರ ಆಶೀರ್ವಾದ ಬಹು ಮುಖ್ಯವಾಗಿದೆ. ಹಾಗಾಗಿ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಈ ಅಣ್ಣಪ್ಪನವರೇ, ಅಣ್ಣಪ್ಪನವ್ರ ಬಗ್ಗೆ ಬಹಳ ಕೇಳ್ತಾ ಇರ್ತೀನಿ, ಫೇಸ್ಬುಕ್ ಅಲ್ಲಿ ನೋಡ್ತಾ ಇರ್ತೀನಿ. ಅದೇ ರೀತಿಯಾಗಿ ರೈತರ ಸಂಘದ ಅಧ್ಯಕ್ಷ ಹಾಗೂ ಮಂಜಣ್ಣವರೇ, DSS taluk ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಣ್ಣವರು ನನ್ನ ಈ ಒಂದು ಪ್ರತಿಯೊಂದು ಊರಲ್ಲಿ ಏನೇ ಕ್ರೀಡೆ ನಡೆದ್ರು ಕೂಡ, ನಾನು ಜಗಳೂರು ತಾಲೂಕಿನ ಇರ್ತಕ್ಕಂಥ ಹುಡುಗ ಆದ್ರೂ ಕೂಡ ನನ್ನಲ್ಲಿ ಇರ್ತಕ್ಕಂಥ ಒಂದು ಕ್ರೀಡಾ ಮನೋಭಾವನೆಯನ್ನು ಗುರುತಿಸಿ ಈ ಜಗಳೂರಿಗೂ ಈ ಊರಿಗೂ ತುಂಬಾ ಲಾಂಗ್ ಡಿಸ್ಟೆನ್ಸ್ ಇರ್ತಕ್ಕಂಥ ಇಂಥ ಊರಿಗೆ ನಾನು ಕರೆಸಿ ಒಂದು ಪ್ರೀತಿ, ಸ್ನೇಹ, ಅಭಿಮಾನ ಸಲ್ಲಿಸ್ತಾರೆ ಅಂತ ಹೇಳಿದ್ರೆ ಇದಕ್ಕೆ ನಾನು ಏನ್ ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಯಾಕಂತ ಹೇಳಿದ್ರೆ ಕೆಲವೊಂದು ಊರುಗಳಲ್ಲಿ ಕ್ರೀಡಾಪಟುಗಳನ್ನಾಗ್ಲಿ ಅಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸುವಂತ ಕಷ್ಟದ ಈ ಒಂದು ಸಮಾಜದಲ್ಲಿ ಎಲ್ಲೋ ಅಂತ ನನ್ನ ಎಲೆಮರೆಕಾಯಿ ತರ ಇರ್ತಕ್ಕಂಥ ನನ್ನನ್ನು ಈ ಊರಿಗೆ ಪ್ರತಿ ವರ್ಷ ಒಂದು ಯಾವುದೇ ಒಂದು ಕ್ರೀಡೆ ನಡೆದ್ರು ಕೂಡ ನನಗೆ ಕರೆಸಿ ಸನ್ಮಾನ ಜೊತೆಗೆ ಅಭಿನಂದನೆ ಸಲ್ಲಿಸಿ, ಏನೇ ಒಂದು ಇದ್ರೂ ಕೂಡ ನಿನಗೆ ನಾನು ಯಾವಾಗ್ಲೂ ಬೆನ್ನಿಂದಿರ್ತೀವಿ ಅಂತ ಹೇಳಿ ಚಂದ್ರಣ್ಣವರು ಯಾವಾಗ್ಲೂ ನನಗೆ ಒಂದು ಮಾತು ಹೇಳ್ತಾ ಇರ್ತಾರೆ. ಅವ್ರಿಗೆ ನನ್ನ ಪ್ರೀತಿಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಿದ್ದೇನೆ. ಅದೇ ರೀತಿಯಾಗಿ ಈ ಒಂದು ಗುಂಡಗತ್ತಿ ಗ್ರಾಮಕ್ಕೂ ಕೂಡ ನಾನು ಯಾವಾಗ್ಲೂ ಕೂಡ ಋಣಿಯಾಗಿರ್ತೀನಿ. ಯಾಕಂತ ಹೇಳಿದ್ರೆ ಎಲ್ಲ ಒಂದ್ ಕಡೆ ಎಲ್ಲ ಕಂಡ್ರು ಕೂಡ ಈಗಷ್ಟೇ ಸ್ನೇಹಿತರನ್ನ ಕಂಡ್ರು, ಮಾತಾಡ್ಸಿದ್ರು, ನೀವು ನೋಡಿದಿರಿ ಅಂತ ಬಹಳಷ್ಟು ಖುಷಿ ಆಗುತ್ತೆ. ಈ ಪ್ರೀತಿ ಸ್ನೇಹ ಯಾವಾಗ್ಲೂ ನನ್ನ ಮೇಲೆ ಹೀಗೆ ಇರ್ಲಿ. ನಾನು ಗುಂಡಗತ್ತಿ ಗ್ರಾಮಕ್ಕೆ ಯಾವಾಗ್ಲೂ ನಾನು ಋಣಿಯಾಗಿರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಜೈ ಆಂಜನೇಯ.